ಹಾಯ್, ಹಲೋ, ನಮಸ್ತೆ ಕನ್ನಡಿಗರೇ, ವೆರಿ ಗುಡ್ ಮಾರ್ನಿಂಗ್. ಇದು ಮಂಡೇ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ ಧಾರವಾಡದ ಹುಡುಗಿ. ಇವತ್ತು ಐತ್ರಿ ಶ್ರಾವಣ ಸೋಮವಾರದ ಮೊದಲನೇ ಸೋಮವಾರ, ಹಂಗೆ ಮೊದಲನೇ ಹಬ್ಬ Nagara Panchami ಹಬ್ಬ. ಇವತ್ತು ಒಂದಿಷ್ಟು ಜನ ಹೊರಗೂ ಹಾಕ್ತಾರೆ ಹಾಲು, ಒಳಗೂ ಹಾಕ್ತಾರೆ. ನಾವಿವತ್ತು ಹೊರಗಡೆ ಹೋಗಿ ಹಾಲು ಹಾಕ್ತೀವಿ. ನಾನಿವತ್ತು ಯಾಕೆ ಸೀರೆ ಉಟ್ಕೊಂಡೇನಂತಂದ್ರೆ, ಸೀರೆ ಉಟ್ಕೊಂಡು ಲಿಂಗ ಪೂಜೆ ಮಾಡ್ಕೋಬೇಕಂತ ಹೇಳಿ ನನಗೆ ಭಾಳ ಅಂದ್ರೆ ಭಾಳ ಆಸೆ ಇತ್ತು. ಯಾಕಂದ್ರೆ ಮನೆ ಒಳಗೆ ಇದ್ದಾಗ ಡೈಲಿ ನಾರ್ಮಲ್ ಡ್ರೆಸ್ ಒಳಗೆ ಪೂಜೆ ಮಾಡ್ಕೋತಿದ್ದೆ. ಸೊ ಅದಕ್ಕೆ ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫಿನ್ ಮಾಡ್ಕೊಂಡು ಸ್ವಲ್ಪ ಸ್ನ್ಯಾಪ್ ಒಳಗೆ ವೀಡಿಯೋ ಫೋಟೋಸ್ ಎಲ್ಲ ತಕ್ಕೊಂಡು, ಅಷ್ಟ್ರೊಳಗೆ ನಮ್ಮಮ್ಮ ಎಲ್ಲ ಪೂಜೆ ಮಾಡಾಕಂದ್ರೆ Nagara Panchami ಹಬ್ಬ ಅಲ್ಲ, ಸೊ ಅದಕ್ಕೆ ಗುಡಿಗೆ ಹೋಗಿ ಪೂಜೆ ಮಾಡ್ಕೊಳಕ್ಕೆಲ್ಲ ಅವ್ರು ರೆಡಿ ಮಾಡ್ಕೊಳತ್ತಿದ್ರು. ಅದಕ್ಕೆ ನಾನೆಲ್ಲ ಸ್ನ್ಯಾಪ್ ಒಳಗೆ ವೀಡಿಯೋದು ತಕ್ಕೊಂಡು ಅಂತೂ ಗುಡಿಗೆ ಬಂದ್ವಿ. ಗುಡಿಗೆ ಬಂದು ದೇವ್ರಿಗೆ ಏನೇನು ಮಾಡ್ಬೇಕು ಎಲ್ಲ ನಾನೇ ಮಾಡಾತಿದ್ದೆ. ನಮ್ಮ ಮಮ್ಮಿ ವೀಡಿಯೋ ಮಾಡಾತಿದ್ರು. ಫಸ್ಟ್ ಟೈಮ್ ಅವ್ರು ನನ್ನ ವೀಡಿಯೋ ಮಾಡಾತಿದ್ದ. ಎಲ್ಲ ಪೂಜೆ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ಕೊನೆಗೆ ಹಾಲು ಹಾಕಿದೆ. ಈ ವಿಡಿಯೋ ನೋಡತ್ತರಿಗೆ ಮತ್ತು ಸಮಸ್ತ ಕನ್ನಡಿಗರಿಗೆ Nagara Panchami ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾಗಪ್ಪಗೆ ನಮಸ್ಕಾರ ಮಾಡಿ, ಹಂಗೆ ಅಲ್ಲೇ ಇರೋ ಆಂಜನೇಯಗೂ ನಮಸ್ಕಾರ ಮಾಡಿ ಮನೆಗೆ ಬಂದ ರೆಡಿ ಆಗಿ ಎಲ್ಲಿ ಹೋಗಾತೀನಿ ಅಂತಂದ್ರೆ ಸೋಮೇಶ್ವರಿಗೆ ಹೋಗಿದ್ದೆ. ಸೋಮೇಶ್ವರಿಗೆ ಹೋಗಿ ದರ್ಶನ ತಗೊಂಡೆ, ಮನೆಗೆ ಸ್ವಲ್ಪ ಸಾಮಾನು ತಗೊಂಡೆ ಮನೆಗೆ ಬಂದೆ. ಅಲ್ಲಿಂದ ನಮ್ಮ ಅಕ್ಕನ ಮನೆಗೆ ಹೋದೆ. ಯಾಕಂತಂದ್ರೆ ಆಕಿದು ಬರ್ಡೇ celebration ಇತ್ತು. ಬರ್ಡೇ celebration ಮಾಡಾಕ ಬರ್ರಿ, ಒಂದು ಸಣ್ಣ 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 ಸ್ವಲ್ಪ ಸ್ವಲ್ಪ ನಿಮ್ಗೆ ಎಂಟರ್ಟೈನ್ಮೆಂಟ್ ಸಿಗ್ತೈತಿ.
ನೀ ಮುಖ ಕಾಣಂಗಿಲ್ಲಪ್ಪು, ನಾನೇ ಕೊಡ್ತೇನೆ ಫೋಟೋ.
ಹಾಯ್.
ಇಲ್ಲಿ ನೋಡಮ್ಮ ಹಲ್ಲಿ.
Bhavani ಲಾಕ್ಡೌನ್ ನಾವ ಇರ್ತೇವೆ ಇವತ್ತು.
ಕಿಸಿಬೇಡ, ಇಲ್ಲಿ ನೋಡು, ಸೀದಾ ನೋಡಿ, ಇಲ್ಲಿ ನನ್ನ ಕಡೆ ನೋಡು. ಅವ್ರ ಅತ್ತಿ ಬರ್ತ್ಡೇ ಮಾಡಿದವರು ಬರ್ತ್ಡೇ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಬರ್ತ್ಡೇ.
ಶಿವ ಹಂಗ ಅನ್ಬೇಡ ತಡಿ.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಹೊಡ್ರಿ. Thank you. Like ಮಾಡ್ರಿ, ಶೇರ್ ಮಾಡಿ, ಶೇರ್ ಮಾಡಿ.
celebration ಎಲ್ಲ ಮಸ್ತ್ ಮುಗಿಸ್ಕೊಂಡ ಲಾಸ್ಟಿಗೆ ಎಲ್ಲರೂ ಸೇರಿ ಊಟ ಮಾಡ್ಕೊಂಡ್ವಿ. ಊಟಕ್ಕೆ ಏನಂತಂದ್ರೆ ಕಟ್ಟಕ್ಕೆ ರೊಟ್ಟಿ, ಹೆಸ್ರು ಕಾಳು ಪಲ್ಯ, ಪಲಾವ, ಮೊಸರು ಬಜ್ಜಿ ಮಾಡಿದ್ರು ನಮ್ಮ ಅಕ್ಕ. ಮತ್ತು ನಿಮ್ಗೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೇನೆ. ನಗ್ತಾ ನಗಿಸ್ತಾ ಶುಭವಾಗಲಿ.